ಇವನು ಸಾಮಾನ್ಯದವನಾಗಿರ್ಲಿಲ್ಲ. ಇವನ ಹೆಸರು ಕೇಳಿದ್ರೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರ ಒಂದು ಟೈಮ್ ನಲ್ಲಿ ಜನ ನಡುಗುತ್ತಿದ್ರು. Ranga ಬಂದ ಅಂದ್ರೆ ಸಾಕು, ಕಂಪ್ಲೀಟ್ ಆಗಿ ಅಕ್ಕಪಕ್ಕದ ಊರಿನವರು, ಗ್ರಾಮಸ್ಥರು, ತೋಟದವರು, ಹೊಲ ಗದ್ದೆಯವರೆಲ್ಲರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಓಡಾಡ್ತಾ ಇದ್ರು. ಆಗಾಗ ಬನ್ನೇರ್ಘಟ್ಟಗೆ ಬಂದು ಆ ಕಡೆ ಈ ಕಡೆ ಅಂದ್ರೆ ಬನ್ನೇರ್ಘಟ್ಟ ಆಸ್ಪಾಸು ಊರಿನವರಿಗೆ ಭಯಪಡಿಸಿ ಹೋಗ್ತಿದ್ದ. ಒಂದು ಅವನದ್ದೇ ಅವ ಆಗಿತ್ತು. ಜೊತೆಗೆ ಸಹಚರನು ಕೂಡ ಇಟ್ಕೊಂತಾ ಇದ್ದ. ಸೊ ಅಷ್ಟರ ಮಟ್ಟಿಗೆ Ranga ದೊಡ್ಡ ತಲೆನೋವಾಗಿದ್ದ. ಸೊ ಹೀಗಾಗಿ ಕಂಪ್ಲೀಟ್ ಅರಣ್ಯ ಅಧಿಕಾರಿಗಳ ಒಂದು ಟೀಮ್ ಒಂದು ದೊಡ್ಡ ಟೀಮ್ ನ ರೆಡಿ ಮಾಡುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಟೀಮ್ ಒಂದು ಕಾರ್ಯಾಚರಣೆಯಲ್ಲಿ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸಿತ್ತು ಅಂತ. ನಂತರದಲ್ಲಿ ಒಂದು ಕಾಲ್ ಅನ್ನ ಮಾಡ್ತಾರೆ, ಅದುವೇ ಅವ್ರಿಗೆ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವ್ರಿಗೆ. ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರಿಗೆ ಒಂದು ಕಾಲ್ ಬರುತ್ತೆ, ಈ ರೀತಿ ಒಂದು ಆನೆನ ಕ್ಯಾಪ್ಚರ್ ಮಾಡ್ಬೇಕು, ತುಂಬಾನೇ ತೊಂದರೆ ಕೊಡ್ತಾ ಇದೆ, ಒಂದು ರಾಮನಗರ ಬನ್ನೇರ್ಘಟ್ಟ ಆಸ್ಪಾಸ್ ಓಡಾಡ್ತಾ ಇರುತ್ತೆ ಅಂತ. ಸೊ ನಂತರದಲ್ಲಿ ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರು ರೆಡಿ ಆಗ್ತಾರೆ. ಸೊ ಆನೆಯ ಬಗ್ಗೆ ಕಂಪ್ಲೀಟ್ ಒಂದು ಮಾಹಿತಿ, ಅದರ ಒಂದು ಹಿಸ್ಟ್ರಿ ಹೇಗಿತ್ತು, ಅವರ ಬಿಹೇವಿಯರ್ ಹೇಗಿತ್ತು ಎಲ್ಲವನ್ನೂ ಕೂಡ ಮಾಹಿತಿ ಪಡ್ಕೋತಾರೆ. ಸರಿ ಅಂತ ಡಾಕ್ಟರ್ ಉಮಾಶಂಕರ್ ಸರ್ ಕೂಡ ಇರ್ತಾರೆ. ಸೊ ಅವರ ಒಂದು ನೇತೃತ್ವ ಕಂಪ್ಲೀಟ್ ಒಂದು ಅರಣ್ಯ ಸಿಬ್ಬಂದಿ ವರ್ಗದವರು ಎಲ್ಲ ಒಂದು ನಮ್ಮ ಒಂದು ಆನೆ ಆಗಿರ್ಬೋದು, ನಮ್ಮ ಒಂದು ಹರ್ಷ ಅಂತ ಇತ್ತು, ಆಮೇಲೆ Abhimanyu ಟೀಮ್ ಇತ್ತು, ಜೊತೆಗೆ ಕೃಷ್ಣ ಅಂತ ಆನೆ ಇತ್ತು. ಸೊ ಈ ರೀತಿಯ ಒಂದು ಆನೆಗಳನ್ನ ಬಳಸ್ಕೊಂಡು ಆ ನಂತರ ಒಂದು ರಾಮನಗರ ಸಮೀಪ ಎರಡ್ ಸಾವಿರದ ಹದಿನಾರು ಅಲ್ಲಿ ಒಂದು ಕ್ಯಾಪ್ಚರ್ ಆಪರೇಷನ್ ಅನ್ನ ಮಾಡ್ತಾರೆ. ಸೊ ಆ ಒಂದು ಟೈಮ್ ನಲ್ಲಿ Abhimanyu ಗೆ ತುಂಬಾ ಅಂದ್ರೆ ಟಕ್ಕರ್ ಕೊಟ್ಟಂತ ಆನೆ ಇದು. ತುಂಬಾ ಅಂದ್ರೆ ತಕ್ಕ ತುಂಬಾ ಅಂದ್ರೆ ಸ್ಟ್ರಾಂಗ್ ಆಗಿರುವಂತ ಆನೆ, ಬಲಶಾಲಿ, ಹೆಸರಿಗೆ ತಕ್ಕನಂಗೆ ರೌಡಿ ಆಗ್ಬಿಟ್ಟಿದ್ದ. ಅಕ್ಕಪಕ್ಕ ಸಹಚರರನ್ನ ಇಟ್ಕೊಳ್ತಾ ಇದ್ದ. ನಂತರ ಒಂದು ರೀತಿಯಲ್ಲಿ ದಾಂಧಲೆ ಎಬ್ಬಿಸುವುದು, ಫಾಸ್ಟ್ ಆಗಿ ಓಡ್ ಬರುವುದು, ಸೊ ಈ ರೀತಿ ಬಹಳಷ್ಟು ಚೆನ್ನಾಗಿ ನಂತರದಲ್ಲಿ ಒಂದು ಕ್ಯಾಪ್ಚರ್ ಆಪರೇಷನ್ ಅಂದ್ರೆ ಟ್ರೈನಿಂಗ್ ಅನ್ನ ತುಂಬಾ ಚೆನ್ನಾಗಿ ಆರು ತಿಂಗಳ ಕಾಲ ಕೊಡುತ್ತಾರೆ. ಆದ್ರೆ ಸೆರೆ ಹಿಡಿಬೇಕಾದಂತ ಟೈಮ್ ನಲ್ಲಿ ತುಂಬಾನೇ ಕಷ್ಟಕರವಾಗಿರುತ್ತೆ. ಆ ವಸಂತ್ ಅಣ್ಣ ಅವರೇ ತಿಳಿಸಿರುವ ಪ್ರಕಾರ ನನ್ನ ಒಂದು ನಮ್ಮ ಒಂದು Abhimanyu ಗೆನೆ ಟಕ್ಕರ್ ಕೊಟ್ಬಿಟ್ಟಿದ್ದ ರೌಡಿ Ranga. ರೌಡಿ ರಂಗನಿಗೆ ಬಹಳಷ್ಟು ರೀತಿಯಲ್ಲಿ Abhimanyu ಕೂಡ ಸ್ವಲ್ಪ ರೀತಿ ಹಿಂಜರಿದ್ಬಿಟ್ಟ. ಸೊ ಅಷ್ಟರ ಮಟ್ಟಿಗೆ Ranga ಸ್ವಲ್ಪ ಬಲಶಾಲಿಯಾಗಿದೆ, ಸ್ಟ್ರಾಂಗ್ ಆಗಿದೆ ಅನ್ನುವಂತ ಮಾತನ್ನ ವಸಂತಣ್ಣ ಅವರು ಒಂದು ಇಂಟರ್ವ್ಯೂ ನಲ್ಲಿ ತಿಳಿಸಿದ್ದಾರೆ. ರೌಡಿ ರಂಗನನ್ನ ಬಂಟರ ಕುಪ್ಪೆ ಅರಣ್ಯ ಪ್ರದೇಶದಲ್ಲಿ ಸೆರೆ ಹಿಡಿತಾರೆ. ಅಂದ್ರೆ ರಾಮನಗರ ಆಸುಪಾಸು, ಸ್ವಲ್ಪ ಬೆಂಗಳೂರಿಗೂ ಕೂಡ ಕನೆಕ್ಟ್ ಆಗುತ್ತೆ. ಹೀಗಾಗಿ ಬನ್ನೇರುಘಟ್ಟ ಫಾರೆಸ್ಟ್ ಏರಿಯಾಗೂ ಕೂಡ ಬಂದು ಹೋಗುವುದು ಮಾಡ್ತಾ ಇದ್ದ. ಅಂದ್ರೆ ಒಂದು ಎರಡ್ ಸಾವಿರದ ಹದಿನಾಲ್ಕು ಹದಿನೈದು ಹದಿನಾರು ಒಂದು ಸಮೀಪ ಇದೆಯಲ್ಲ, ಆಗ ಒಂದು ಜನರು ತುಂಬಾನೇ ಹೆದರ್ತಾ ಇದ್ರು ರೌಡಿ ರಂಗನನ್ನ. ನಂತರ ಅವನನ್ನ ಹಿಡಿದ್ಮೇಲೆ ಸ್ವಲ್ಪ ಜನರಿಗೆ ಸ್ವಲ್ಪ ಏನಂದ್ರೆ ಅಲ್ಲಿ ನಿರಾಳ ಕೂಡ ಆಯ್ತು. ಆಮೇಲೆ ಅದನ್ನ ಬನ್ನೇರ್ಘಟ್ಟಗೆ ತಗೊಂಡು ಹೋಗ್ತಾರೆ. ಬನ್ನೇರ್ಘಟ್ಟದಲ್ಲಿ ಒಂದು ಕ್ರಾಲ್ಗೆ ಹಾಕಿ ಅಲ್ಲಿ ಸತತ ಆರು ತಿಂಗಳ ಕಾಲ ಪಳಗಿಸ್ತಾರೆ. ಒಂದು ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಅವರ ಒಂದು ನೇತೃತ್ವ ಮತ್ತೆ ಡಾಕ್ಟರ್ ಉಮಾಶಂಕರ್ ಅವರ ಒಂದು ನೇತೃತ್ವದಲ್ಲಿ ರೌಡಿ ರಂಗನನ್ನ ಹಿಡಿತಾರೆ. ನಮ್ಮ ಒಂದು Abhimanyu ನಂತೂ ಮರೆಯಕ್ಕಾಗುತ್ತಾ? ಕ್ಯಾಪ್ಟನ್ Abhimanyu ಇದ್ರೆ ಅಲ್ಲೊಂದು ಯಶಸ್ವಿ ಸಕ್ಸಸ್ ರೇಟ್ ಜಾಸ್ತಿನೇ. ಆತ ಕೂಡ ತುಂಬಾನೇ ಚೆನ್ನಾಗಿ ಕೆಲಸವನ್ನು ಸಹ ಮಾಡಿರ್ತಾನೆ. ಸೊ ಇದೇ ಒಂದು ಬನ್ನೇರ್ಘಟ್ಟದಲ್ಲಿ ಟ್ರೈನಿಂಗ್ ಅನ್ನ ಮುಗಿಸ್ಕೊಂಡ ಬಳಿಕ ಸೊ ವಿಡಿಯೋದಲ್ಲೂ ಸಹ ನೋಡ್ತಾ ಇರ್ಬೋದು, ಆಚೆ ಕಡೆ ಕೂಡ ಯಾವ ರೀತಿ ಕರ್ಕೋತಾ ಇದ್ದಾರೆ. ಒಂದು ದೊಡ್ಡದಾಗಿರುವಂತಹ ಒಂದು ಅಂಕುಶ, ಸೊ ಅದರ ಮೂಲಕ ಆಚೆ ಕರ್ಕೋತಾರೆ, ಕಾಲಿಗೆ ಕೂಡ ಬೇಡಿ ಹಾಕಿರ್ತಾರೆ. ಸೊ ಒಂದು ಟ್ರೈನಿಂಗ್ ಅನ್ನು ಕೂಡ ಕೊಡ್ತಾ ಇರ್ತಾರೆ. ನಂತರ ಇದಕ್ಕೆ ಸ್ವಲ್ಪ ದಿವಸಗಳ ಕಾಲ ನಮ್ಮ ಒಂದು ಆ ಭೀಮಾ ಆನೆಯ ಒಂದು ಮಾವುತ ಇದ್ರಲ್ಲ ಗುಂಡಣ್ಣ, ಅವರು ಕೂಡ ಸ್ವಲ್ಪ ದಿವಸಗಳ ಕಾಲ ನೋಡ್ಕೋತಾ ಇದ್ರು.
ಸೊ ಈ ರೀತಿ ಬಹಳಷ್ಟು ಚೆನ್ನಾಗಿ ಟ್ರೈನಿಂಗ್ ಅನ್ನು ಕೂಡ ಕೊಟ್ರು. ಆಮೇಲೆ ಒಂದು ಎರಡ್ ಸಾವಿರದ ಹದಿನಾರರಿಂದ ಆತನನ್ನ ಬಹಳಷ್ಟು ಚೆನ್ನಾಗಿಯೂ ಕೂಡ ಒಂದು ಸೆರೆ ಹಿಡಿದ ಬಳಿಕ ಆರು ತಿಂಗಳ ಕಾಲ ಸಕ್ಸಸ್ ಟ್ರೈನಿಂಗ್ ಬಳಿಕ ಎರಡ್ ಸಾವಿರದ ಹದಿನೇಳು ಆ ಟೈಮ್ ನಲ್ಲೆಲ್ಲ ಬಹಳಷ್ಟು ಚೆನ್ನಾಗಿ ನೋಡ್ಕೊತಾರೆ. ನಂತರ ಅದನ್ನ ಮತ್ತಿಗೋಡ್ಗೆ ಶಿಫ್ಟ್ ಮಾಡ್ತಾರೆ. ಮತ್ತಿಗೋಡ್ನಲ್ಲೂ ಕೂಡ ಸುಮಾರು ಆ, ಒಂದು ಒಂದೂವರೆ ವರ್ಷ ಇರ್ತಾನೆ. ಅಂದ್ರೆ ಎರಡ್ ಸಾವಿರದ ಹದಿನಾರರಲ್ಲಿ ಕ್ಯಾಪ್ಚರ್ ಆಯ್ತಾ, ಹದಿನೇಳು ಹದಿನೆಂಟು ಒಂದು ಎರಡು ವರ್ಷಗಳ ಕಾಲ, ಅಂದ್ರೆ ಕ್ಯಾಪ್ಚರ್ ಆದ್ಮೇಲೆ ಎರಡು ವರ್ಷಗಳ ಕಾಲ ತುಂಬಾ ಚೆನ್ನಾಗಿರ್ತಾನೆ, ಕಂಪ್ಲೀಟ್ ಆಗಿ ಮಾವುತರಿಗೆ ಅಡ್ಜಸ್ಟ್ ಆಗಿರ್ತಾನೆ, ನೋಡ್ಕೋತಾ ಇರ್ತಾರೆ. ಆದ್ರೆ ಆ ಒಂದು ಆಕ್ಸಿಡೆಂಟ್ ನಲ್ಲಿ ಒಂದು ಮತ್ತಿಗೋಡು ಆ ಕಡೆ ಕಾಡಿಗೆ ಬಿಡ್ತಾರಲ್ಲ ರಾತ್ರಿ ಹೊತ್ತು, ಒಂದು ರಾತ್ರಿ ಟೈಮ್ ನಲ್ಲಿ ವಾಹನ ಸಂಚಾರ ಮಾಡ್ತಿರುತ್ತೆ, ಒಂದು ಬಸ್ ಡಿಕ್ಕಿ ಹೊಡೆದು ನಮ್ಮನ್ನೆಲ್ಲ ಬಿಟ್ಟು ಹೋಗುತ್ತೆ ರೌಡಿ Ranga. ಅಕಸ್ಮಾತ್ ಏನಾದ್ರು ರೌಡಿ Ranga ಇವತ್ತಿಗೆ ಏನಾದ್ರು ಇದ್ದಿದ್ರೆ ಒಂದೊಳ್ಳೆ ಸ್ಟ್ರಾಂಗ್ ಕುಮ್ಕಿ ಎಲಿಫೆಂಟ್ ಆಗಿರೋದು, ಜೊತೆಗೆ ಕ್ಯಾಪ್ಚರ್ ಆಪರೇಷನ್ ಅಲ್ಲಿ ಆತನನ್ನ ಬಳಸ್ಕೋಬಹುದಾಗಿತ್ತು, ದಸರಾದಲ್ಲಿ ಬಳಸ್ಕೋಬಹುದಾಗಿತ್ತು. ಒಂದು ದೊಡ್ಡ ನೇಮ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಶೂರ್ ಮಾಡ್ತಿದ್ದ, Abhimanyu ಗೆ ಒಂದು ರೈಟ್ ಹ್ಯಾಂಡ್ ಆಗಿ ನಿಂತ್ಕೋತಾ ಇದ್ದ ರೌಡಿ Ranga ಅಂತ ಒಂದು ಈಗ್ಲೂ ಕೂಡ ಒಂದು ಎಲ್ಲರ ಅಭಿಪ್ರಾಯ ಮತ್ತೆ ಎಲ್ಲರ ಒಂದು ಅನಿಸಿಕೆ ಆಗಿರುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ? ರೌಡಿ Ranga ಸೂಪರ್ ಆನೆ ಅಲ್ವಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ.